ಹರಿ ಓಂ. ಓಂ ಶ್ರೀ ಗುರುಭ್ಯೋ ನಮಃ. ಇಂದಿನ ಸತ್ಸಂಗಕ್ಕೆ ಎಲ್ಲ ಆತ್ಮಜ್ಯೋತಿಗಳಿಗೂ ಆದರದ ಸ್ವಾಗತ. ಇಂದು ನಾವು ಭಜಗೋವಿಂದಂ ಗ್ರಂಥದ 25ನೇ ಶ್ಲೋಕವನ್ನು ಮನನ ಮಾಡೋಣ ಬನ್ನಿ. ಕುಸುಮಾಜಿ, ನಿಮ್ಗೆ ಹೇಳಕ್ಕಾಗತ್ತಾ ಇದು?
ಹಾ, ಹೇಳ್ತೀನಿ ಹೇಳ್ತೀನಿ. ಇವತ್ ಪರವಾಗಿಲ್ಲ. ನೋವು ಅದ್ ನಿಲ್ಲಿಸ್ತೀನಿ. ಹೇಳ?
ಹೇಳಿ.
ಶತ್ರು ಮಿತ್ರೇ ಪುತ್ರೇ ಬಂಧೌ ಮಾ ಕುರು ಯತ್ನಂ ವಿಗ್ರಹ ಸಂಧೌ ಸರ್ವಸ್ಮಿ ಸರ್ವಸಿ ಮನಪಿ ಪಶ್ಯಾತಾನಾಂ
ಸರ್ವಸ್ಮಿನ್ನಪಿ.
ಸರ್ವಸ್ಮಪಿ, ಕರೆಕ್ಟಾ?
ಸರ್ವಸ್ಮಿನ್ನಪಿ.
ಸರ್ವಸ್ಮಿನ್ ಮಪಿ ಪಶ್ಯಾತ್ಮಾನ್ ಸರ್ವೋತೋತ್ ಸೃಜ ಭೈದಾ ಜ್ಞಾನಂ.
ಭೇದಾಜ್ಞಾನಂ.
ಭೇದಾಜ್ಞಾನಂ ಸರಿ ಆಯ್ತಾ?
ಹಾ. ಇದರ ಅರ್ಥ ಅದನ್ನು ಓದ್ಕೊಳ್ಳಿ.
ಶತ್ರು, ಸ್ನೇಹಿತ, ಮಗ ಅಥವಾ ಸಂಬಂಧಿಯೊಂದಿಗೆ ಶತ್ರುತ್ವ ಅಥವಾ ಮಿತ್ರತ್ವ ಬೆಳೆಸಲು ಯಾವುದೇ ಪ್ರಯತ್ನ ಮಾಡಬೇಡಿ. ನೀವು ಶೀಘ್ರದಲ್ಲೇ ವಿಷ್ಣುವಿನ ಅಂದರೆ ದೇವತೆ ಸ್ಥಾನಮಾನವನ್ನು ಪಡೆಯಲು ಬಯಸಿದರೆ ಎಲ್ಲಾ ವಿಷಯಗಳ ಬಗ್ಗೆ ಸಮಾನ ಮನಸ್ಕರಾಗಿರಿ.
ಮನಸ್ಕರಾಗಿರಿ.
ಮನಸ್ಕರಾಗಿರಿ. ಇದು ಯಾರ ಹತ್ರನೂ ದ್ವೇಷ ಮಾಡಬಾರ್ದು, ಎಲ್ರೂನು ಪ್ರೀತಿಸ್ಬೇಕು. ನೀವು ದೇವ್ರ ಹತ್ರ ಸೇರಕ್ಕೆ ಅನುಕೂಲ ಆಗುತ್ತೆ ಅನ್ಸುತ್ತೆ ಅನ್ಕೊಂಡಿದ್ದೀನಿ ನಮ್ಮ. ಅಷ್ಟೇ.
ಧನ್ಯವಾದಗಳು ಕುಸುಮಾಜಿ. ಪ್ರಿಯಾಂಕಾಜಿ.
ಹಾ ಅಮ್ಮ, ಹೇಳ್ತೀನಿ.
ಮ್ಯೂಟ್ ಅಲ್ಲಿ ಇದ್ದೀರಾ ಪ್ರಿಯಾಂಕಾಜಿ? ಮ್ಯೂಟ್ ಅಲ್ಲಿ ಇದ್ದೀರಾ ನೋಡಿ.
ಹಾ ಅಮ್ಮ.
ಹಾ, ಹೇಳಿ ಇವಾಗ.
ಹಾ, ಹೇಳ್ತೀನಿ.
ಶತ್ರೌ ಮಿತ್ರೇ ಪುತ್ರೇ ಬಂಧೌ ಮಾ ಕುರು ಯತ್ನಂ ವಿಗ್ರಹ ಸಂಧೌ ಸರ್ವಸ್ಮಿನ್ನಪಿ ಪಶ್ಯಾತ್ಮಾನಂ ಸರ್ವತ್ರೋತ್ಸೃಜ ಭೇದಾಜ್ಞಾನಂ. ಎಲ್ಲ ವಿಷಯಗಳ ಬಗ್ಗೆ ಸಮಾನ ಮನಸ್ಕರಾಗಿರಿ. ಎಲ್ಲ ವಿಷಯ ಆ ವಿಷಯದ ಸಂದರ್ಭದಲ್ಲಿ ಸಮಾನ ಮನಸ್ಕರಾಗಿರಿ. ಆ ಸಮಾನ ಆ ಮನಸ್ಸು ಎಲ್ಲವನ್ನು ಸಮಾನವಾಗಿ ನೋಡೋದಕ್ಕೆ ನೋಡ್ತಾ ಇದ್ದಾಗ ಅಲ್ಲಿ ಭೇದ ಭಾವ ಅಂತ ಬರೋದಿಲ್ಲ. ಇವರು ನನ್ಗೆ ಸ್ನೇಹಿತ, ಇವರು ನಮ್ಮ ಸಂಬಂಧಿಕರು, ಇವ್ರು ನನಗ್ ಬೇಡ, ಇವರು ಶತ್ರು, ಇವ್ರು ನನ್ಗ್ ಬಾಳ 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 ಬೇಕಾಗಿರೋರು, ಈ ರೀತಿ ವ್ಯತ್ಯಾಸ ಮಾಡೋದಿಲ್ಲ. ಯಾವಾಗ ನನ್ಗೆ ಎಲ್ಲಾರೂನು ಮನುಷ್ಯರೇ, ಎಲ್ಲರೂ ನಮ್ಮವರೇ ಅಂತೇಳಿ ಎಲ್ರನ್ನೂ ಒಂದೇ ರೀತಿ, ಯಾರನ್ನೂ ಬೇಜಾರ್ ಮಾಡ್ದೆ ಅಥವಾ ಯಾರನ್ನೂ ಹೆಚ್ಚು ಪ್ರೀತಿ ಮಾಡ್ದೆ, ಎಲ್ರನ್ನೂ ಒಂದೇ ಸಮಾನವಾಗಿ ಒಂದೇ ಮನಸ್ಸಿನಿಂದ ಅವರೆಲ್ಲರ ಜೊತೆಗೂ ನಾನು ಒಂದೇ ರೀತಿ ವರ್ತನೆ ಮಾಡಿದಾಗ ವಿಷ್ಣುವಿನ ಸ್ಥಾನವನ್ನು ಪಡೆಯಲು ಬಯಸಿದರೆ, ವಿಷ್ಣು ವಿಷ್ಣು ಅವನ ಬಗ್ಗೆ ನನಗೆ ತಿಳಿದಿರೋ ಹಾಗೆ ಮೇಂಟೈನ್ ಮಾಡುವಂಥವ್ರು ಅಂದ್ರೆ ಅದನ್ನ ಮುಂದುವರ್ಸ್ಕೊಂಡು ಹೋಗುವಂಥದ್ದು. ಹಾಗಾಗಿ ಇಲ್ಲಿ ಯಾವಾಗ ನಾನು ಎಲ್ಲವನ್ನೂ ಸಮಾನವಾಗಿ, ಎಲ್ರನ್ನೂ ಒಂದೇ ರೀತಿಯಾಗಿ, ಒಂದೇ ಮನಸ್ಸಿಂದ, ಮನಸ್ಸನ್ನ ಸ್ಥಿರವಾಗಿ ಒಂದೇ ರೀತಿಯಾಗಿ ಎಲ್ಲರೂ ಒಂದೇ, ಯಾವುದೇ ವಿಷಯ ಬಂದಾಗ ಅಲ್ಲಿ ಇವರು ನನ್ನ ಸ್ನೇಹಿತ, ನನ್ನ ಸಂಬಂಧಿಕರು ಅಂತ ಈ ರೀತಿ ಭೇದ ಮಾಡ್ದೇನೆ ಮಾಡ್ತಾ ಇದ್ದಾಗ, ಒಂದೇ ರೀತಿಯಾಗಿ ಅವ್ರ ಜೊತೆಯಲ್ಲಿ ಇದ್ದಾಗ ಎಲ್ರನ್ನೂ ಒಂದೇ ರೀತಿ, ಮಗು, ದೊಡ್ಡವರು, ವಯಸ್ಸಾಗಿರೋರು ಎಲ್ರನ್ನೂ ಒಂದೇ ರೀತಿ ನೋಡಿದಾಗ ಆ ಸಮಯಕ್ಕೆ ಅವ್ರ ಜೊತೆ ಹೇಗೆ, ಮಗು ಜೊತೆ ಹೇಗ್ ಕಳಿಬೇಕು, ವಯಸ್ಸಾಗಿರೋ ಜೊತೆ ಹೇಗ್ ಮಾತಾಡ್ಬೇಕು, ಹೀಗೆ ಎಲ್ರು ನಮ್ಮವ್ರೆ, ಅವ್ರು ಬೇರೆಯವ್ರಲ್ಲ ಅಂತ ಹೇಳ್ಬಿಟ್ಟು ಒಂದೇ ರೀತಿ ಅವ್ರ ಜೊತೆಯಲ್ಲಿ ಇದ್ದಾಗ ವಿಷ್ಣುವಿನ ಜೊತೆಗೆ ಅವರ ಸ್ಥಾನವನ್ನ ಸೇರೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಿದ್ದಾರೆ ಅನಸಮ್ಮ. ಧನ್ಯವಾದಗಳು.
ಧನ್ಯವಾದಗಳು ಪ್ರಿಯಾಂಕಾಜಿ. ಶತ್ರೌ ಮಿತ್ರೇ ಪುತ್ರೇ ಬಂಧೌ ಮಾ ಕುರು ಯತ್ನಂ ವಿಗ್ರಹ ಸಂಧೌ ಸರ್ವಸ್ಮಿನ್ಯಪಿ ಪಶ್ಯಾತ್ಮಾನಂ ಸರ್ವತ್ರೋತ್ಸೃಜ ಭೇದ ಜ್ಞಾನಂ. ಶತ್ರು, ಸ್ನೇಹಿತ, ಮಗ ಅಥವಾ ಸಂಬಂಧಿಯೊಂದಿಗೆ ಶತ್ರುತ್ವ ಅಥವಾ ಮಿತ್ರತ್ವ ಯಾವುದನ್ನು ಮಾಡೋದಕ್ಕೆ ನೀನು ಪ್ರಯತ್ನ ಪಡಬೇಡ. ಅದು ನಾವು ಹಿಂದಿನ ಶ್ಲೋಕದಲ್ಲಿ ನೋಡಿದ್ವಿ, ಎಲ್ಲ ಕಡೆನೂ ಎಲ್ಲರಲ್ಲಿಯೂ ನೀನು ಭಗವಂತನ್ನೇ ಕಾಣೋ ಅಂತಂದ್ಬಿಟ್ಟು ನಮ್ಗೆ ಹೇಳಿದ್ದಾರೆ. ಹಾಗೆ ಆದ್ರಿಂದ ಈ ಶತ್ರು ಆಗ್ಲಿ, ಸ್ನೇಹಿತ ಆಗ್ಲಿ, ಮಗ ಆಗ್ಲಿ, ಸಂಬಂಧಿ ಆಗ್ಲಿ, ಯಾರು ಸಹ ಎಲ್ಲರಲ್ಲೂ ಭಗವಂತ ಇದ್ದಾನೆ. ಆದ್ರೆ ಅಲ್ಲಿ ಭಿನ್ನತೆ ಇದೆ, ಅದು ಅವರ ಗುಣಗಳಿಂದ ಭಿನ್ನತೆಯ ಹೊರತು ಅಲ್ಲಿ ಇರುವ ಶುದ್ಧ ತತ್ವ ಮಾತ್ರ ಎಲ್ಲರಲ್ಲೂ ಒಂದೇ ಅನ್ನುವುದಾಗಿ ಹೇಳ್ತಾ ಇದ್ದಾರೆ.
ಶತ್ರು ಮತ್ತೆ ಸ್ನೇಹಿತ ಯಾತಕ್ಕಾಗ್ತಾರೆ? ನಮ್ಗೆ ಯಾರಾದ್ರೂ ನಮ್ಗೆ ಬೇಕಾದಂಥವ್ರು, ನಮ್ಗೆ ಅನುಗುಣವಾಗಿರುವಂತಹವ್ರನ್ನ ನಾವು ಸ್ನೇಹಿತರಾಗಿ ಮಾಡ್ಕೊಳ್ತೀವಿ. ನಮ್ಗೆ ಸರಿ ಹೋಗ್ಬೇಕು, ಇಲ್ಲ ನಮ್ಗೆ ಸರಿ ಹೋಗ್ಲಿಲ್ಲ, ಅವ್ರು ಇಷ್ಟ ಆಗ್ಲಿಲ್ಲ, ನಮ್ಮ ಗುಣಗಳು ಅವ್ರ ಗುಣಗಳು ಹೊಂದಲ್ಲ ಅಂತಂದಾಗ ಅವರು ಶತ್ರುಗಳಾಗಿ ಹೋಗ್ತಾರೆ. ಹಾಗೆ ಮಕ್ಕಳು ಮತ್ತೆ ಸಂಬಂಧಿಗಳು ಅಂತಂದ್ರೆ ಅತಿಶಯವಾದ ಪ್ರೀತಿ ವಾತ್ಸಲ್ಯ ಅನ್ನೋದು ಬೆಳ್ಕೊಂಡ್ಬಿಟ್ಟಿರುತ್ತೆ. ಹಾಗೆ ನಾವು ಹೊರಮುಖವಾಗಿ ನೋಡಿದಾಗ ಪ್ರಪಂಚದಲ್ಲಿ ವಿಭಿನ್ನ ರೀತಿಯ ವಾಸನೆಗಳು ನಮ್ಮಲ್ಲಿ ಬಂದು ಸೇರ್ಕೊಳ್ಳುತ್ತವೆ. ಈ ಎಲ್ಲವೂ ನಮ್ಗೆ ಇಷ್ಟವಾದದ್ದು ಎಲ್ಲ ರಾಗವಾಗಿ, ಆ ಇಷ್ಟವಿಲ್ಲದೆ ಇರೋದೆಲ್ಲ ದ್ವೇಷವಾಗಿ ನಮ್ಗೆ ಕಂಡು ಬರುತ್ತೆ. ಆದ್ರೆ ಆ ಒಂದು ಹೊರಗಿನ ಒಂದು ಗುಣವನ್ನ ಬಿಟ್ರೆ ಒಳಗೆ ಇರುವಂತಹ ತತ್ವ ಮಾತ್ರ ಎಲ್ಲರಲ್ಲೂ ಒಂದೇ. ಇದು ಗುಣದಿಂದ ಅವರು ಶತ್ರುಗಳಾಗಿರ್ತಾರೆ. ಕೆಟ್ಟವರಾಗೋದು ಒಳ್ಳೆಯವರಾಗೋದು ಎಲ್ಲವೂ ಅಷ್ಟೇ. ಅಲ್ಲಿ ಕೆಟ್ಟದ್ದು ಒಳ್ಳೇದು ಅಂತ ಏನಿಲ್ಲ, ಆ ಗುಣಗಳ ಪ್ರಕಾರವಾಗಿ ಅವರು ಆ ರೀತಿಯಾಗಿ ವರ್ತಿಸ್ತಾ ಇರ್ತಾರೆ. ಅದಕ್ಕೆ ನಾವು ಇವರು ಶತ್ರುಗಳು ಇವರು ಮಿತ್ರರು ಅಂತ ಅನ್ಕೊಳ್ಳೋ ಹಾಗಿಲ್ಲ. ಎಲ್ಲರಲ್ಲೂ ಇರುವಂತ ಭಗವಂತ ಒಬ್ಬನೇ ಇದ್ದಾನೆ. ಅವರು ನಮ್ಗೆ ಶತ್ರು ಆಗ್ಬಹುದು, ಮಿತ್ರರಾಗ್ಬೋದು. ಯಾಕೆಂದ್ರೆ ನಾವು ಮಾಡೋ ಕೆಲ್ಸಗಳಿಗೆಲ್ಲ ನಾವು ಅನುಕೂಲಕರವಾಗಿದ್ರೆ ಅವರು ನಮ್ಗೆ ಮಿತ್ರರು. ಇಲ್ಲ ಅಂತಂದ್ರೆ ನಮ್ಮ ಕೆಲ್ಸನ ಹಾಳು ಮಾಡೋ ಅಂತವ್ರಾದ್ರೆ ಅವರು ಬೇರೆ ರೀತಿಯಲ್ಲಿ ಅವ್ರಿಗೆ ಯಾವ್ದೋ ಒಳ್ಳೆ ಕಾರ್ಯನೇ ಮಾಡ್ತಾ ಇರ್ತಾರೇನೋ, ಆದ್ರೆ ನಮಗೆ ಶತ್ರುಗಳಾಗೋಗ್ತಾರೆ. ಅದಕ್ಕೆ ಆ ಮೇಲಿನ ಒಂದು ಇದನ್ನ ಬಿಟ್ಟು ನೀವು ಒಳಗಡೆ ಇರುವಂತಹ ಮನುಷ್ಯನ ಗುಣವನ್ನು ನೀವು ಲೆಕ್ಕ ಹಾಕ್ಬೇಡಿ. ಮನುಷ್ಯನಲ್ಲಿ ಅಥವಾ ಸರ್ವ ಅದರಲ್ಲೂ ವ್ಯಾಪಿಸಿರುವಂತಹ ವಿಷ್ಣು ಅಂತಂದ್ರೆ ಎಲ್ಲ ಕಡೆಯೂ ವ್ಯಾಪಿಸಿರುವಂತಹ ದೈವತ್ವವನ್ನ ನೋಡಿ. ಮತ್ತೆ ನೀವು ವಿಷ್ಣುವಿನ ಸ್ಥಾನಮಾನವನ್ನು ಪಡೆಯ ಬಯಸಿದರೆ ಎಲ್ಲಾ ವಿಷಯಗಳ ಬಗ್ಗೆ ಸಮಾನ ಮನಸ್ಕರಾಗಿರಿ ಅಂತ ಹೇಳ್ತಾರೆ. ಅಂದ್ರೆ ನಾವು ಸ್ಥಿತಪ್ರಜ್ಞರಾಗಿರ್ಬೇಕು, ಯಾವುದಕ್ಕೂ ವಿಚಲಿತರಾಗ್ಬಾರ್ದು. ನಾವು ಇವ್ರು ಒಳ್ಳೆಯವರು ಕೆಟ್ಟವರು ಅಂತ ಭೇದ ಭಾವ ಮಾಡದೆ ಅದು ಹೇಗಿದೆಯೋ ಆ ಪರಿಸ್ಥಿತಿ ಹಾಗೆಯೇ ನೋಡೋದನ್ನ ಕಲಿಬೇಕು. ವಿಷ್ಣುವಿನ ಸ್ಥಾನಮಾನ ಅಂತಂದ್ರೆ ಆ ಸಚ್ಚಿದಾನಂದ ಸ್ವರೂಪಿ. ವಿಷ್ಣು ಅಂದ್ರೆ ಸರ್ವವ್ಯಾಪಿಯಾಗಿರುವಂತಹ ತತ್ವ, ಅದು ಯಾವಾಗ್ಲೂ ಸದಾ ಕಾಲವೂ ಇರುವಂತಹ ಸಚ್ಚಿತ್ ಆನಂದ ಸ್ವರೂಪ. ಆ ಎಲ್ಲರಲ್ಲೂ ಭಗವಂತ ಇದ್ದಾನೆ ಅಂತಂದ್ರೆ ನನ್ನಲ್ಲೂ ಭಗವಂತ ಇರ್ತಾನಲ್ವಾ. ನಾನ್ ಯಾವಾಗ ಎಲ್ಲರನ್ನೂ ಒಂದೇ ಸಮನಾಗಿ ನೋಡ್ತಾ ಹೋದಾಗ ಮನಸ್ಸು ಶುದ್ಧವಾಗಿ ನನ್ನಲ್ಲೂ ಭಗವಂತ ಇದ್ದಾನೆ, ಅವರಲ್ಲೂ ಭಗವಂತ, ಈ ಪ್ರಾಣಿಯಲ್ಲೂ ಭಗವಂತ ಇದ್ದಾನೆ ಅನ್ನೋದು ಮನಸ್ಸಿಗೆ ಬಂದಾಗ ಆ ವಿಷ್ಣುವಿನ ಸ್ಥಾನ ಅಂದ್ರೆ ಅದು ಜ್ಞಾನದಿಂದ ಪಡಿಬೇಕಾಗತ್ತೆ. ಒಬ್ಬ ಸದ್ಗುರುವಿನ ಮುಖೇನ ನಾವು ಅವರು ಹೇಳ್ಕೊಟ್ಟ ಪಾಠಗಳ ಮುಖೇನ ನಾವು ಆ ಜ್ಞಾನವನ್ನ ಪಡೆದುಕೊಳ್ಬೇಕು. ಆದ್ರೆ ಮನಸ್ಸು ಶುದ್ಧಿ ಆಗ್ಬೇಕಾದ್ರೆ ನಾವು ಸ್ಥಿತಪ್ರಜ್ಞರಾಗ್ಬೇಕು. ಇದನ್ನ ಇಲ್ಲಿ ಹೇಳ್ಕೊಟ್ಟಿದ್ದಾರೆ ಅಂತಂದ್ಬಿಟ್ಟು ನನ್ನ ಅನಿಸಿಕೆ. ಇದನ್ನ ಡೀಟೈಲ್ ಆಗಿ ಸರ್ ಮುಖೇನ ನಾವು ಕೇಳಿ ತಿಳ್ಕೊಳ್ಳೋಣ. ಸರ್, ಇದರ ವಿಶ್ಲೇಷಣೆಯನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀರಾ?
ಧನ್ಯವಾದ ಅಮ್ಮ. ಈಗ ಜೀವನದಲ್ಲಿ ನಮಗೆ ಕಷ್ಟ ಎಲ್ಲಿಂದ ಬರುತ್ತೆ? ಜೀವನದಲ್ಲಿ ನಮಗೆ ದುಃಖ ಅನ್ನೋದು ಎಲ್ಲಿಂದ ಬರುತ್ತೆ? ನಾವು ಅನ್ಕೊಂಡಿರ್ತೀವಿ ಎಲ್ಲೋ ಹೊರಗಡೆಯಿಂದ ಬರುತ್ತೆ, ಯಾರೋ ಹೇಳೋದ್ರಿಂದ, ಯಾರೋ ಮಾಡೋದ್ರಿಂದ, ಏನೋ ಆಗೋದ್ರಿಂದ ಅಂತ ನಾವು ಸಹಜವಾಗಿ ಭಾವಿಸ್ಕೊಂಡು ಜೀವನ ನಡೆಸ್ಕೊಂಡು ಹೋಗ್ತಾ ಇರ್ತೀವಿ. ಆದರೆ ಸ್ವಲ್ಪ ನಾವು ಗಮನ ಇಟ್ಟು ಪರಿಶೀಲನೆ ಮಾಡಿದ್ರೆ ಎಲ್ಲಿದೆ ದುಃಖ? ಏನೋ ಒಂದು ಪರಿಸ್ಥಿತಿ ಅಂತಿರುತ್ತೆ ಜೀವನದಲ್ಲಿ. ಆ ಪರಿಸ್ಥಿತಿಯನ್ನ ನೀವು ನಾನು ಮನಸ್ಸಿನಲ್ಲಿ ಯಾವ ರೀತಿ ವಿಶ್ಲೇಷಣೆ ಮಾಡ್ತೇವೆ ಅದ್ರ ಮೂಲಕ ನಿಮಗೆ ನನಗೆ ಜೀವನದಲ್ಲಿ ದುಃಖ ಅಂತ ಸೃಷ್ಟಿಯಾಗತ್ತೆ. ಅಂದ್ರೆ ಎಲ್ಲಿ ಸೃಷ್ಟಿಯಾಗ್ತಾ ಇರೋದು ದುಃಖ ಅನ್ನೋದು? ಪರಿಸ್ಥಿತಿಯಿಂದನ. ಈಗೇನೋ ನನ್ನ ಸುತ್ತಮುತ್ತ ಏನೋ ಇದೆಯಲ್ಲ ಅದನ್ನೇ ತಾನೇ ಪರಿಸ್ಥಿತಿ ಅಂತ ಹೇಳೋದು. ನಾನಿರೋ ಜಾಗ, ಇರೋ ಜನ, ಅವ್ರು ಆಡೋ ಮಾತು, ಇವಾಗ ಯಾವ ರೀತಿ ಒಂದು ಪರಿಸರ ಇದೆ, ಇದೆಲ್ಲಾನು ಸೇರಿ ನಾವು ಪರಿಸ್ಥಿತಿ ಅಂತ ಹೇಳ್ತೀವಿ ಅಲ್ವಾ? ಈ ಪರಿಸ್ಥಿತಿ ಒಂದೊಂದು ಕ್ಷಣದಿಂದ ಇನ್ನೊಂದು ಕ್ಷಣಕ್ಕೆ ಬದಲಾಗ್ತಾನೆ ಇರುತ್ತೆ. ಈ ಪರಿಸ್ಥಿತಿನಲ್ಲಿ ಏನಾದರೂ ದುಃಖ, ಬೇಜಾರು, ಕಳವಳ ಅಂತ ಇದೆಯಾ? ಎಲ್ಲಿದೆ? ಎಲ್ಲ ನನ್ನ ಮನಸ್ಸಿನಲ್ಲಿ, ನಿಮ್ಮ ಮನಸ್ಸಿನಲ್ಲಿ ಅಲ್ವಾ? ಈ ಪರಿಸ್ಥಿತಿಯನ್ನ ನೀವು ಯಾವ ರೀತಿ ನೋಡ್ತೀರಾ ಆ ರೀತಿ ನಿಮ್ಮ ಮನಸ್ಸಿನಲ್ಲಿ ಈ ಪರಿಸ್ಥಿತಿ ಬಗ್ಗೆ ಇದು ಬೇಕು ಅಥವಾ ಇದು ಬೇಡ ಅಂತ ಅನ್ನೋ ಭಾವನೆ ಸೃಷ್ಟಿಯಾಗತ್ತೆ. ಪರಿಸ್ಥಿತಿಯಲ್ಲಿ ಬೇಕು ಬೇಡ ಅಂತಿಲ್ಲ, ಪರಿಸ್ಥಿತಿಯಲ್ಲಿ ದುಃಖ ಕಳವಳ ಅಂತ ಇಲ್ಲ. ಎಲ್ಲ ನಾನು ನೀವು ನಮ್ಮ ವಿಚಾರದಿಂದ ಸೃಷ್ಟಿ ಮಾಡ್ಕೊಳ್ಳುವಂಥ ಬೇರೆ ಬೇರೆ ಮನಸ್ಸಿನ ಹಂತಗಳು. ಹಾಗೇನೆ ಜೀವನದಲ್ಲಿ ಶತ್ರು ಮಿತ್ರ ಅಂತ ಇದಾರ? ಜೀವನದಲ್ಲಿ ಶತ್ರುನೂ ಇಲ್ಲ, ಮಿತ್ರನೂ ಇಲ್ಲ. ಆದ್ರೆ ನಿಮ್ಮ ಮನಸ್ಸಿನಲ್ಲಿ ನನ್ನ ಮನಸ್ಸಿನಲ್ಲಿ ಶತ್ರುತ್ವ ಅಥವಾ ಮಿತ್ರತ್ವ ಅನ್ನೋ ಭಾವನೆ ಸೃಷ್ಟಿಯಾಗತ್ತೆ.
ಅದೇ ಫ್ರೆಂಡ್ ನನಗೆಲ್ಲ ಸಹಕಾರಿಯಾಗಿದ್ದಾಗ ಎಷ್ಟು ಒಳ್ಳೆ ಸ್ನೇಹಿತ ಅಂತ. ಅದೇ ಸ್ನೇಹಿತ ಸ್ವಲ್ಪ ನನ್ನ ವಿರುದ್ಧವಾಗಿ, ನನ್ನ ವಿಚಾರಕ್ಕೆ ವಿರುದ್ಧವಾಗಿ ಮಾತಾಡಿದಾಗ ನನ್ನ ಮನಸ್ಸಿನಲ್ಲಿ ಏನು ಸೃಷ್ಟಿಯಾಗತ್ತೆ? ಅವನು ನನ್ನ ಸ್ನೇಹಿತ ಅಲ್ಲ ಅಂತ, ಅಲ್ವಾ? ಎಷ್ಟು ನೋಡಿದೀವಿ ನಾವು ಆ ಥರ ಜೀವನದಲ್ಲಿ. ಹೀಗೆ ಅದೇ ವ್ಯಕ್ತಿನೇ ಅದು, ಆದರೆ ಆ ವ್ಯಕ್ತಿಯ ಕಡೆ ನಾನು ಯಾವ ಒಂದು ನೋಟವನ್ನ ಇಟ್ಟಿರ್ತೇನೆ, ಆ ನೋಟ ಇಲ್ಲಿ ನಮಗೆ ಶಂಕರಾಚಾರ್ಯರು ತೋರಿಸ್ತಾ ಇದ್ದಾರೆ. ನೋಡಪ್ಪ, ನೀನು ಜೀವನದಲ್ಲಿ ಶತ್ರುತ್ವ ಅಥವಾ ಮಿತ್ರತ್ವ ಈ ಎರಡು ಪ್ರಪಂಚವನ್ನ ಏನ್ ಮಾಡುತ್ತೆ? ಬೇಕು ಬೇಡ ಅನ್ನೋ ಎರಡು ಭಾಗ ಮಾಡಿಬಿಡುತ್ತೆ. ಎಲ್ಲಾರು ನಾವೆಲ್ಲರಿಗೂ ಕೇಳಿದ್ರೆ ನಿಮಗೆ ಶತ್ರುಗಳು ಬೇಕಾ ಮಿತ್ರಗಳು ಬೇಕಾ ಅಂತಂದ್ರೆ ನಾವೆಲ್ಲರೂ ಕೈ ಎತ್ಬಿಟ್ಟು ನನ್ನ ಮಿತ್ರರೇ ಬೇಕು ಅಂತ ಹೇಳ್ತೀವಿ. ನಾವೆಲ್ಲರೂ ಏನ್ ಹೇಳ್ತೀವಿ? ಶತ್ರುಗಳು ಬೇಡವೇ ಬೇಡಪ್ಪ, ಕಷ್ಟ ಅನ್ನೋದು ಶತ್ರು, ಅಳು ಅನ್ನೋದು ಶತ್ರು, ನೋವು ಅನ್ನೋದು ಶತ್ರು, ನನ್ನನ್ನು ಹೀಯಾಳಿಸೋ ಶತ್ರುಗಳು, ನನಗೆ ಕೆಡಕನ್ನು ಬಯಸೋ ಶತ್ರುಗಳು, ಅವರೆಲ್ಲ ಬೇಡ ಜೀವನದಲ್ಲಿ, ಅಲ್ವಾ? ಅಂದ್ರೆ ಪರಿಸ್ಥಿತಿ ಅಂತಂದ್ರೆ ಏನು? ಆಗ್ಲೇ ಹೇಳಿದಾಗೆ ಬೇರೆ ಬೇರೆ ರೀತಿಯ ಹೊಂದಾಣಿಕೆಗಳು, ಜನಗಳು, ವಸ್ತುಗಳು, ಪ್ರಾಣಿಗಳು, ಪಕ್ಷಿಗಳು, ಪರಿಸರ ಎಲ್ಲದರ ಒಂದೊಂದು ಕ್ಷಣದಿಂದ ಇನ್ನೊಂದು ಕ್ಷಣಕ್ಕೆ ಬದಲಾಗೋ ಈ ಹೊಂದಾಣಿಕೆನೆ ನಾವು ಪರಿಸ್ಥಿತಿ ಅಂತ ಕರಿತಾ ಇರೋದು. ಏನ್ ಮಾಡ್ತಾ ಇದ್ದೀವಿ? ಈ ಪರಿಸ್ಥಿತಿ ಬೇಕು, ಈ ಪರಿಸ್ಥಿತಿ ಬೇಡ. ಯಾತಕ್ಕೆ? ನನ್ನ ಮನಸ್ಸಿನಲ್ಲಿ ಆ ಪರಿಸ್ಥಿತಿ ಬಗ್ಗೆ ಶತ್ರುತ್ವ ಇದೆ ಅಥವಾ ಮಿತ್ರತ್ವ ಇದೆ, ಬೇಕು ಅಥವಾ ಬೇಡ ಅಂತ ಸೃಷ್ಟಿಯಾಗ್ತಾ ಇದೆ. ಎಲ್ಲಿ ಯಾವುದೇ ರೀತಿಯ ಒಂದು ಭೇದ ಭಾವ ಇಲ್ಲದೆ ಇರೋ ಅಂತ ಒಂದು ಸೃಷ್ಟಿಯಲ್ಲಿ ನಾನು ನನ್ನ ಮನಸ್ಸಿನಲ್ಲಿ ನನ್ನ ವಿಚಾರದ ಮೂಲಕ ಬೇಕು ಬೇಡ ಅಂತ ಸೃಷ್ಟಿ ಮಾಡ್ಕೊಳ್ತಾ ಇದ್ದೇನೆ. ಹಾಗಾಗಿ ನನ್ನ ಜೀವನದಲ್ಲಿ ಕಷ್ಟ ಯಾರು ಕೊಡ್ತಾ ಇರೋದು? ನಾನೇ. ಹೇಗೆ? ನನ್ನ ವಿಚಾರದ ಮೂಲಕ. ಎಲ್ಲಿ? ನನ್ನ ಮನಸ್ಸಿನಲ್ಲಿ. ಹಾಗಾಗಿ ಏನು ಹೇಳ್ಕೊಡ್ತಾ ಇದ್ದಾರೆ ಶಂಕರಾಚಾರ್ಯರು? ಎಲ್ಲಿಯ ತನಕ ನೀವು ನಾನು ಈ ರೀತಿ ಬೇಕು ಬೇಡ, ಶತ್ರುತ್ವ ಅಥವಾ ಮಿತ್ರತ್ವ ಭಾವನೆಗಳನ್ನ ನಮ್ಮ ಮನಸ್ಸಿನಲ್ಲಿ ಸೃಷ್ಟಿ ಮಾಡ್ಕೊಳ್ತಾ ಇರ್ತೇವೆ, ಅಲ್ಲಿ ತನಕ ನಮ್ಮ ಮನಸ್ಸು ಸಂಪೂರ್ಣ ಸಮಾಧಾನದ ಸ್ಥಿತಿಗೆ ಹೋಗಲ್ಲ. ಎಲ್ಲಿ ತನಕ ಮನಸ್ಸು ಸಂಪೂರ್ಣ ಸಮಾಧಾನದ ಸ್ಥಿತಿಗೆ ಹೋಗಲ್ಲ, ಅಲ್ಲಿಯ ತನಕ ನನ್ನಲ್ಲಿನ ಭಗವಂತ ಸ್ವರೂಪ ದರ್ಶನ ಆಗಲ್ಲ.
ಜೀವನದಲ್ಲಿ ನೀವೇನೇ ಕಂಡಿಡಿಬೇಕಾದ್ರು, ನೀವೇನೇ ನೋಡ್ಬೇಕಾದ್ರೂ, ಯಾವುದ್ರದ್ದೇ ನಿಮಗೆ ಅನುಭವ ಆಗ್ಬೇಕಾದ್ರೂ ಅದು ನಿಮ್ಮಲ್ಲಿ, ನಿಮ್ಮ ಒಳಗಡೆ ಮಾತ್ರ ಸಾಧ್ಯ, ಹೌದಾನೆ? ಆ ಒಂದು ಭಗವಂತನ ದರ್ಶನ ಆಗ್ಬೇಕು ಅಂತಂದ್ರೆ, ನಿಮ್ಮಲ್ಲಿನ ಭಗವಂತ ಸ್ವರೂಪದ ದರ್ಶನ ಆಗ್ಬೇಕು ಅಂತಂದ್ರೆ, ಒಂದ್ ರೀತಿ ಮನಸ್ಸು ಅನ್ನೋದನ್ನ ನೀವು ಒಂದು ಸರೋವರಕ್ಕೆ ಹೋಲಿಸ್ಕೊಳ್ಳಿ, ಅಥವಾ ಒಂದು ಗಡಿಗೆ ನೀರಿಗೆ ಹೋಲಿಸ್ಕೊಳ್ಳಿ. ಈಗ ಒಂದು ಪೌರ್ಣಮಿ, ಶುದ್ಧ ಪೌರ್ಣಮಿ, ಚಂದ್ರ ರಾರಾಜಿಸ್ತಾ ಇದ್ದಾನೆ, ಬಹಳ ಹಾಲ್ಗಡಲಿನ ತರ ರಾರಾಜಿಸ್ತಾ ಇದ್ದಾನೆ. ಆ ಚಂದ್ರನ್ನ ನಾವು ಆ ಒಂದು ಮಡಿಕೆ ನೀರಿನಲ್ಲಿ ಯಾವಾಗ ನೋಡಬಹುದು? ಆ ಮಡಿಕೆ ನೀರು ಸ್ಥಿರವಾಗಿದ್ರೆ ಮಾತ್ರ. ಆ ಮಡಿಕೆ ನೀರು ಸದಾ ಅಲ್ಲೋಲ್ ಕಲ್ಲೋಲ್ವಾಗಿ ಅಲ್ಲಾಡ್ತಾ ಇದ್ರೆ ಚಂದ್ರ ಕಾಣಿಸ್ತಾನ? ಕಾಣಿಸಲ್ಲ. ಚಂದ್ರ ಕಾಣಿಸ್ತಿಲ್ಲ ಅಂತಂದ್ರೆ ನಮಗೆ ಯಾರ ಬೆಳಕಿನಲ್ಲಿ ಚಂದ್ರ ಬೆಳಗ್ತಾ ಇದ್ದಾನೆ? ಸೂರ್ಯ. ಆತನ ಅರಿವಾದ್ರೂ ಹೇಗಾಗತ್ತೆ? ಆಗಲ್ಲ ಅಲ್ವಾ? ಹಾಗಾಗಿ ನಾನು ಮೊದಲು ನನ್ನ ಈ ಮನಸ್ಸು ಅನ್ನೋ ಒಂದು ಸರೋವರವನ್ನ ಶಾಂತಗೊಳಿಸ್ಬೇಕು. ಹೇಗೆ? ಬಹಳ ಸುಲಭ. ನನಗೆ ಜೀವನದಲ್ಲಿ ಬೇರೆ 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 ಸಂವೇದನೆಗಳು ಬರುತ್ತೆ ನನ್ನ ಇಂದ್ರಿಯಗಳ ಮೂಲಕ. ಕಣ್ಣಿನಿಂದ ಏನೋ ದೃಶ್ಯ ಬರುತ್ತೆ, ಕಿವಿಯಿಂದ ಏನೋ ಒಂದು ಶಬ್ದ ಬರುತ್ತೆ, ಮೂಗಿನಿಂದ ಏನೋ ಒಂದು ವಾಸನೆ ಬರುತ್ತೆ, ನಾಲ್ಗೆಯಿಂದ ಏನೋ ಒಂದು ರುಚಿ ಬರುತ್ತೆ, ಚರ್ಮದಿಂದ ಏನೋ ಒಂದು ಬೇರೆ ರೀತಿಯ ಸ್ಪರ್ಶದ ಅನುಭವ ಬರುತ್ತೆ. ನೋಡಿ, ದಯವಿಟ್ಟು ಗಮನ ಕೊಟ್ಟು ನೋಡಿ, ನೀವು ಬೇಕು ಬೇಡ ಅಂತ ಹೇಳ್ತಾ ಇರೋದು ಈ ಸಂವೇದನೆಗಳನ್ನ, ಇನ್ನೇನೂ ಅಲ್ಲ. ನಿಮ್ಮ ಮಗ ಅಂತ ನೀವು ಕರಿತಾ ಇರೋದು, ಅಥವಾ ನಿಮ್ಮ ಮಗಳು ಅಂತ ಕರಿತಾ ಇರೋದು, ಅಥವಾ ನಿಮ್ಮ ಸಂಬಂಧಿಕರು ಅಂತ ನೀವು ಕರಿತಾ ಇರೋದೇನೋ, ನಿಮ್ಮ ಕಣ್ಣಿನ ಮೂಲಕ ಬರ್ತಾ ಇರೋ ಏನೋ ಒಂದು ದೃಶ್ಯವನ್ನ, ಏನೋ ಒಂದು ರೂಪವನ್ನ, ಅಥವಾ ಏನೋ ಒಂದು ಧ್ವನಿಯನ್ನ, ಅಥವಾ ಏನೋ ಒಂದು ಸ್ಪರ್ಶವನ್ನ. ಅಂದ್ರೆ ನಾವೇನನ್ನ ಬೇಕು ಬೇಡ ಅಂತ ಹೇಳ್ತಾ ಇದ್ದೀವಿ? ಸ್ವಲ್ಪ ನಾವು ಆಳವಾಗಿ ಆಲೋಚನೆ ಮಾಡಿದಾಗ ಈ ಸಂವೇದನೆಗಳನ್ನ ಬೇಕು ಬೇಡ ಅಂತ ಹೇಳ್ತಾ ಇರೋದು. ಈ ಸಂವೇದನೆ ಬೇಕು, ಈ ಸಂವೇದನೆ ಬೇಡ ಅಂತ ಹೇಳ್ದಂಗೆ ಸಾಧ್ಯನಾ ಅದು? ಯಾಕಂದ್ರೆ ಇಂದ್ರಿಯಗಳ ಗುಣ ಏನು? ಎಲ್ಲ ಸಂವೇದನೆಗಳನ್ನ ನಿಮಗೆ ಒಂದು ಯಜ್ಞದ ರೀತಿಯಲ್ಲಿ ಅದು ತಂದು ಕೊಡುತ್ತೆ. ಅದನ್ನ ಯಾವಾಗ ನೀವು ಒಂದು ಯಜ್ಞಕ್ಕೆ ಹವಿಸಾಕ್ದಾಗೆ ಕೇವಲ ಒಂದು ಅರ್ಪಣಾ ಮನೋಭಾವದಿಂದ ಸುಮ್ಮನೆ ಅದನ್ನ ಸ್ವೀಕಾರ ಮಾಡ್ತೀರಾ, ಯಾವಾಗ ನಾನು ಅದನ್ನು ಸುಮ್ಮನೆ ಸ್ವೀಕಾರ ಮಾಡೋದು ಕಲ್ತ್ಕೊಳ್ತೇನೆ, ಆಗ ತಾನೇ ತಾನಾಗಿ ಈ ಮನಸ್ಸು, ಮಾನಸ ಸರೋವರ ಶಾಂತವಾಗಿರುತ್ತೆ. ಎಲ್ಲಿ ಮಾನಸ ಸರೋವರ ಶಾಂತವಾಗಿರುತ್ತೆ ಅದೇ ಕೈಲಾಸ.
ಆ ಕೈಲಾಸದಲ್ಲಿ ಆಗ ಆ ಶಿವನ ಇರುವಿಕೆ ತಾನೇ ತಾನಾಗಿ ಅರಿವಾಗತ್ತೆ. ಅಥವಾ ಅದೇ ವೈಕುಂಠ, ಆ ವೈಕುಂಠದಲ್ಲಿ ಆ ಒಂದು ಜಗನ್ನಾಥನ ಇರುವಿಕೆ ತಾನೇ ತಾನಾಗಿ ಅರಿವಾಗುತ್ತೆ. ಅದು ಇಲ್ಲಿ ನಮಗೆ ತೋರಿಸ್ತಾ ಇರೋ ಮಾರ್ಗ. ನಾನು ಎಲ್ಲಿ ತನಕ ನನ್ನ ಜೀವನದ ಆಗು ಹೋಗುಗಳನ್ನ ಸಾಕ್ಷಿ ಭಾವದಲ್ಲಿ ಯಾವ್ದು ಬರ್ತಾ ಇದೆ ಅದನ್ನ ಬೇಕು ಬೇಡ ಅನ್ನೋ ಒಂದು ಮಾನಸಿಕ ಸ್ಥಿತಿಯನ್ನು ಹೊರತುಪಡಿಸು, ಯಾವ್ದು ಬರ್ತಾ ಇದೆ ಅದನ್ನ ಹ್ಯಾಗ್ ಬರ್ತಾ ಇದೆ ಹಾಗೆ ಸ್ವೀಕಾರ ಮಾಡೋದನ್ನ ಕಲ್ತ್ಕೊಳ್ಳೋದೇ ಸಾಕ್ಷಿ ಭಾವ ಅಂತಂದ್ರೆ. ಕೇವಲ ಒಂದು ಸಾಕ್ಷಿಯಾಗಿ ನೋಡಿದವು. ಈಗ ಹೇಗೆ ನೀವು ಕನ್ನಡಿ ನೋಡ್ಬೇಕಾದಾಗ ಆ ಕನ್ನಡಿಯಲ್ಲಿ ಏನ್ ದೃಶ್ಯ ಕಾಣಿಸ್ತಾ ಇದೆ ಅದನ್ನ ಬೇಕು ಬೇಡ ಅಂತ ಹೇಳೋದ್ರ ಬದಲು ಅದು ಹೇಗಿದೆ ಅದನ್ನ ಸ್ವೀಕಾರ ಮಾಡೋದು. ಅಥವಾ ಇನ್ನ ಒಂದು ಉದಾಹರಣೆ ಕೊಡ್ಬೇಕು ಅಂದ್ರೆ, ಚಲನಚಿತ್ರ ನೋಡ್ಬೇಕಾದಾಗ ಸುಮ್ಮನೆ ಆ ಚಲನಚಿತ್ರ ಆಗ್ಲೇ ಆಗ್ಬಿಟ್ಟಿದೆ ಒಂದ್ ರೀತಿನಲ್ಲಿ, ಅದನ್ನ ಆ ಕ್ಷಣದಲ್ಲಿ ಹೇಗಿದೆ ಹಾಗೆ ಅನುಭವಿಸೋದು. ಇನ್ನ ಒಂದು ಉದಾಹರಣೆ ಕೊಡ್ಬೇಕು ಅಂತಂದ್ರೆ, ಒಬ್ಬ ವಾಚ್ಮ್ಯಾನ್ ಇರ್ತಾನೆ ಒಂದು ಅಂಗಡಿ ಮುಂದೆ, ಒಂದು ಬಿಲ್ಡಿಂಗ್ ಮುಂದೆ, ಜನಗಳು ಬರ್ತಾ ಇರ್ತಾರೆ ಹೋಗ್ತಾ ಇರ್ತಾರೆ, ಆತ ಸುಮ್ಮನೆ ನೋಡ್ತಾ ಇರ್ತಾನೆ. ಹಾಗೆ ಆ ಒಂದು ಮನಸ್ಥಿತಿಯನ್ನ ನೀವು ನಾನು ಬೆಳೆಸ್ಕೊಳ್ಬೇಕು. ಯಾವಾಗ ಆ ಮನಸ್ಥಿತಿ, ಅದು ಕೇವಲ ಒಂದು ಬಹಳ ಕಷ್ಟಪಟ್ಟು ಮಾಡುವಂಥ ಮನಸ್ಥಿತಿ ಅಲ್ಲ ಅದು. ಅಯ್ಯೋ ನಾ ಮಾಡ್ಬೇಕಲ್ಲ, ಅವ್ರು ನನ್ ಕಂಡ್ರಾಗಲ್ಲ, ಆದ್ರೂ ಸಹಿಸ್ಕೊತಾ ಇದ್ದೀನಿ, ಆ ರೀತಿ ಸಾಕ್ಷಿ ಅಲ್ಲ. ನನ್ನ ಮನಸ್ಸಿನಲ್ಲಿ ಏನೇ ಅಲ್ಲೋಲ ಕಲ್ಲೋಲ ಆಗ್ಲಿ, ಏನೇ ಭಾವನೆ ಬರಲಿ, ಯಾವುದಕ್ಕೂ ನಾನು ಸ್ಪಂದಿಸ್ದೇನೆ ಸುಮ್ಮನೆ ಅದನ್ನ ನೋಡೋದು. ಯಾಕಂದ್ರೆ ಆ ಯಾವುದೋ ಒಂದು ದೃಶ್ಯವನ್ನು ನೋಡಿದಾಗ ಅಲ್ಲೋಲ ಕಲ್ಲೋಲ ಬೇರೆ ಬೇರೆ ವಿಚಾರಗಳು ನನ್ನ ಮನಸ್ಸಿನಲ್ಲಿ ಬರೋದು. ಅಯ್ಯೋ ಯಾಕೆ ಬರ್ತಾ ಇದೆ ಈ ವಿಚಾರ ನನ್ನ ಮನಸ್ಸಿಗೆ, ಬರಬಾರ್ದಿತ್ತು, ಅದಲ್ಲ. ಏನ್ ವಿಚಾರ ಬರ್ತಾ ಇದೆ, ಅದನ್ನ ಯಾವ ರೀತಿ ಬರ್ತಾ ಇದೆ, ಅದನ್ನ ಹಾಗೆ ಬರ್ಲಿಕ್ಕೆ ಬಿಟ್ಬಿಡೋದು ಸಾಕ್ಷಿ ಭಾವ. ಯಾವಾಗ ಈ ರೀತಿ ನಾನು ಯಾವುದಕ್ಕೂ ಸ್ಪಂದಿಸ್ತೇನೆ, ಸುಮ್ಮನೆ ಒಂದು ಸಾಕ್ಷಿ ಭಾವದಲ್ಲಿ ಇರ್ತೇನೆ. ಮನೆಗೆ ಯಾರೋ ಬಾಗಿಲು ತಟ್ತಾ ಇದ್ದಾರೆ ಅಂತ ಇಟ್ಕೊಳ್ಳಿ, ನೀವು ಹೋಗಿ ಬಾಗಿಲು ತೆಗೆದು ಅವ್ರನ್ನ ಒಳಗಡೆ ಬನ್ನಿ ಬನ್ನಿ ಅಂತ ಕರೆದು ಅವ್ರಿಗೆ ಕರೆದು ಮಾತಾಡ್ಸಕ್ ಶುರು ಮಾಡಿದ್ರೆ ಅವ್ರು ಮಾತಾಡ್ತಾರೆ. ನೀವು ಬಾಗಿಲು ತೆಗಿಲಿಲ್ಲ ಅಂದ್ರೆ ಏನ್ ಮಾಡ್ತಾರೆ ಅವರು? ಹೊರಟೋಗ್ತಾರೆ. ಅದೇ ರೀತಿ ಯಾವಾಗ ನೀವು ಈ ವಿಚಾರಗಳಿಗೆ ಸ್ಪಂದಿಸಲ್ಲ, ನೀವು ಸುಮ್ಮನೆ ಆ ವಿಚಾರಗಳು ಬರ್ತಾ ಇದೆಯಾ, ಹೌದು, ಹೋಗ್ತಾ ಇದೆಯಾ, ಹೌದು, ಅನ್ನೋ ರೀತಿನಲ್ಲಿ ಯಾವಾಗ ನೀವು ಸುಮ್ಮನೆ ಇರ್ತೀರ, ಆಗ ತಾನೇ ತಾನಾಗಿ ಈ ಮಾನಸ ಸರೋವರ ಶಾಂತವಾಗತ್ತೆ. ಅಲ್ಲಿ ಶಿವ, ಅಲ್ಲಿ ನಾರಾಯಣ, ಅಲ್ಲಿ ಜಗನ್ಮಾತೆ, ಎಲ್ಲರ ದರ್ಶನ ಆಗ್ಲಾ? ಹರಿ ಓಂ.
ಧನ್ಯವಾದಗಳು ಸರ್. ಎಲ್ಲ ಮಹಾನ್ ಗುರುಗಳು, ಎಲ್ಲ ತತ್ವಜ್ಞಾನಿಗಳು, ದಾರ್ಶನಿಕರು ಎಲ್ಲರೂ ನಾವು ಹೇಗೆ ಸಂತೋಷವಾಗಿ ಬದುಕನ್ನ ನಡೆಸ್ಬೇಕು ಅನ್ನೋದನ್ನೇ ಆ ಮಾರ್ಗವನ್ನ ತೋರಿಸಿ ಎಷ್ಟು ವಿಧದಲ್ಲಿ ತೋರ್ಸ್ಕೊಡ್ತಾ ಇದ್ದಾರೆ.
ನಿಜ ಅಮ್ಮ. ಯಾರಲ್ಲಿ ಏನಾದ್ರೂ ಪ್ರಶ್ನೆ ಅಥವಾ ಬೇರೆ ಏನಾದ್ರೂ ಹೇಳ್ಬೇಕು ಅಂತ ಅನಿಸ್ತಾ ಇದೆಯಾ? ನಿಲ್ಸೋಣ ಅಮ್ಮ ಹಾಗಾದ್ರೆ.
ಸರ್.
ಹರಿ ಓಂ.
ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಕೃಷ್ಣಾರ್ಪಣಮಸ್ತು.